ಹಾಯ್ ಎಲ್ರಿಗೂ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ ಎಲ್ಲರೂ ಹೆಂಗಿದ್ದೀರಾ. ನಂದು ಎಲ್ಲರಿಗೆ hi, welcome back to my channel. ಇವತ್ತು ಟಾಕೀಸ್ಗೆ ಹೋಗ್ಲತ್ತಿದ್ದೆವು ಮೂವಿ ನೋಡ್ಲಿಕ್ಕೆ, ಕಾಂತಾರ movie ನೋಡ್ಲಿಕ್ಕೆ. ಮಸ್ತ್ ಅದ ಪಿಕ್ಚರ್ ಅಂತೂ ಮಸ್ತ್ ಅದ. ಎಲ್ಲ ಕಡೆ ಫೋಟೋ ವಿಡಿಯೋಸ್ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಕ್ಲಿಪ್ ಎಲ್ಲರೂ ತೊಗೊಂಡು ಹಾಕ್ಲತ್ತಾರೆ ಟಾಕೀಸ್ಗೆ ಹೋದವರು. ಹಂಗೆ ಹಾಕ್ಬಾರ್ದಲ್ಲ, ಮತ್ತು ಹೆಂಗೆ ಅವ್ರವ್ರ ಇಷ್ಟ. ಮಸ್ತ್ ಅದ ಅಂತೂ ಪಿಕ್ಚರ್ ಅಂತೂ ಮಸ್ತ್ ಅದ. ನೋಡ್ಲಿಕ್ಕೆ ಹೋಲತ್ತೀನಿ ನಾ ಈಗ. ಇವತ್ತು ಹೋಲತ್ತಿದ್ದೆವು, ಭಾಳ ದಿವಸ ಐತೆ ಅನ್ಕೊಳತ್ತಿದ್ದೆವು, ಹೋಗೋದಾಗಿದ್ದಿಲ್ಲ. ಇವತ್ತು ಹೊಂಟಿದ್ದೆವು. ಮಾರ್ನಿಂಗ್ ಶೋ ಟಿಕೆಟ್ ತೊಗೊಂಡಿದ್ದೆ ನಾವು, ನೈಟ್ ಶೋ ಸಿಕ್ಕಿಲ್ಲ. ಎಲ್ಲ ಸೀಟ್ ಫುಲ್ ಅವ. ಸೆಟ್ಟಿ ಟಾಕೀಸ್ ಮುಂದೆ ಫುಲ್ ಎಲ್ಲ ಕಡೆ ಗಾಡಿ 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 ಫುಲ್ ಆಗಿರ್ತದೆ. ಫುಲ್ ಪಾರ್ಕಿಂಗ್ ಏರಿಯಾ ಫುಲ್ ಆಗಿರ್ತದೆ. ಕಾರು, ಬೈಕ್ಸ್, ಕಾರ್ ಅಂತೂ ಫುಲ್ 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 ಆಗಿ ಆಗಿರ್ತದಂತ ನೋಡಿ ನಾನು. ಫುಲ್ ಅವ ಕಾರ್ಗಳೆಲ್ಲ. ನೈಟ್ ಶೋ, ಈವ್ನಿಂಗ್ ಎಲ್ಲ ಕಡೆ ಎಲ್ಲ ಫುಲ್ ಫುಲ್ ಟಿಕೆಟ. ನಾವು ಅದಕ್ಕೆ ಮಾರ್ನಿಂಗ್ ಶೋ ತೊಗೊಂಡಿದ್ದೆ, ಟಿಕೆಟ್ ಸಿಕ್ಕಿಲ್ಲ ಅಂತೇಳಿ. ಮತ್ತು ನಮ್ಗೆ ಬೇರೆ ದಿನ ಹೋಗ್ಲಿಕ್ಕೂ ಟೈಮ್ ಇದ್ದಿತ್ತಿಲ್ಲ. ನಮ್ಮ ಮನೆಯವ್ರ ನನ್ನ ಹಸ್ಬೆಂಡ್ಗೆ ಸುಟ್ಟಿ ಇರಲಿ, ಸುಟ್ಟಿ ಇದ್ದಿತ್ತಿಲ್ಲ, ಸುಟ್ಟಿ ಮಾಡಿ ಮಾಡ್ರಿ ಇವತ್ತೇ. ಅದಕ್ಕೆ ಇವತ್ತು ಮಾರ್ನಿಂಗ್ ಶೋ ಟಿಕೆಟ್ ತೊಗೊಂಡು ಬಂದಾರ. ನಿನ್ನೆ ಸ್ಯಾಟರ್ಡೇ ತೊಗೊಂಬಂದಾರ ನೈಟ್. ಇವತ್ತು ಸಂಡೇ ಮಾರ್ನಿಂಗ್ ಹೋಲತ್ತಿದ್ದೆವು ಟಿಕೆಟ್ ಪಿಕ್ಚರ್ ನೋಡ್ಲಿಕ್ಕೆ. ಕಾಂತಾರ ಪಿಕ್ಚರ್ ಫಸ್ಟ್ ಪಿಕ್ಚರ್ ನಾನು ನೋಡಿಲ್ಲೇ, ಟಾಕೀಸ್ಗೆ ಹೋಗಿಲ್ಲ. ಮೊಬೈಲ್ ಒಳಗೆ ನೋಡ್ಕೊಂಡು ನೋಡಿದ, ಮೊಬೈಲ್ ಒಳಗೆ ಅದು ಆ್ಯಪ್ ಒಳಗೆ ನೋಡಿದ. ಮತ್ತು ಇವತ್ತು ಟಾಕೀಸ್ಗೆ ಹೋಲತ್ತಿದ್ದೆವು, ಹೆಂಗಂತ ಗೊತ್ತಿಲ್ಲ. ಸೆಟ್ಟಿ ಟಾಕೀಸ್ ಅಂತೂ ಮಸ್ತ್ ಅದ. ಫುಲ್ ಪಾರ್ಕಿಂಗ್ ಏರಿಯಾ ಫುಲ್ ಆಗಿರ್ತದೆ, ಸೀಟ್ ಅಂತೂ ಸಿಗಲ್ಲಾಗ್ಯಾವ. ಟಾಕೀಸ್ ಅಂತೂ ಮಸ್ತ್ ಅದ. ಇಂಟೀರಿಯರ್ ಡಿಸೈನು ಫುಲ್ ಒಳಗೆ ಹೋಗೋಣಲ್ಲ, ಫುಲ್ ಹಿಂಗೆ ಇಂಟೀರಿಯರ್ ಪ್ಯಾಲೇಸ್ ಥರ ಹಿಂಗೆ ಅನಿಸ್ತದೆ, ಫೀಲ್ ಆಗ್ತದೆ ಅಲ್ಲಿ ಹೋಗೋ ಟಾಕೀಸ್ ಒಳಗೆ ಹೋಗೋಣ. ಫುಲ್ ಭಾರಿ ಅದ. ನಾ ಸೆಟ್ಟಿ ಟಾಕೀಸ್ಗೆ ಹೋಗ್ಲತ್ತೀನಿ, ಮೂರನೇ ಸಲ ಹೋಗ್ಲತ್ತೀನಿ. ಫಸ್ಟ್ ಓಪ್ನಿಂಗ್ ಟೈಮಿಗೆ, ಫಸ್ಟ್ ಹೊಸ ಟಾಕೀಸ್ ಆದ ಬಳಿಕ ಓಪ್ನಿಂಗ್ ಟೈಮಿಗೆ ಫಸ್ಟ್ ಸಲ ಹೋಗಿದ್ದೆ, ಮತ್ತೊಂದು ಸಲ ಹೋಗಿದ್ದೆ. ಎರಡು ಹಿಂದಿ ಹಿಂದಿ ಪಿಕ್ಚರ್ ನೋಡ್ಕೊ ಹೋಗಿದ್ದಿದ್ದೆವು. ಫಸ್ಟ್ ಟೈಮ್ ಹೋಗಿದ್ದು ಕನ್ನಡ ಪಿಕ್ಚರ್ ನೋಡ್ಕೊಂಟಿನಿ ಟಾಕೀಸ್ಗೆ, ಸೆಟ್ಟಿ ಟಾಕೀಸ್ಗೆ ಮೊದಲು ಹೋಗಿದ್ದೆ. ಮತ್ತು ಹೆಂಗದ ಪಿಕ್ಚರ ನೋಡಿ ಬಂದು ಹೇಳ್ತೀನಿ. ಅಲ್ಲಿ ಬ್ಲಾಗ್ ಮಾಡೋಕ್ಕಾಗಲ್ಲ, ಬ್ಲಾಗ್ ಮಾಡೋಕೆ ನನಗೆ ಆಗಲ್ಲ. ಮತ್ತು ಅಲ್ಲಿ ಇದು ಅಲ್ಲಿ ಎಲ್ಲ ಮಂದಿ ಇರ್ತಾರಲ್ಲ, ನಂಗೆ ಮುಜುಗರ ಆಗ್ತದೆ ಮಾಡ್ಲಿಕ್ಕೆ, ಅಷ್ಟು ಕಂಫರ್ಟ್ ಇಲ್ಲ. ಇನ್ನು ಮುಂದೆ ಮುಂದೆ ಕಲಿತೀನಿ, ಫಸ್ಟ್ ಅದಲ್ಲ, ಇನ್ನು ಆಮೇಲೆ ಕಲಿತೀನಿ. ಮತ್ತು ನೋಡೋಣ ಪಿಕ್ಚರ್ ಹೆಂಗದ ನೋಡಬೇಕು. ನಾನು ನನ್ನ ಹಸ್ಬೆಂಡ್ ಹೊಂಟಿದ್ದೆವು, ಬೈಕ್ ಒಳಗೆ ಹೋಲತ್ತಿದ್ದೆವು. ನೋಡಬೇಕು ಪಿಕ್ಚರ್ ಹ್ಯಾಂಗದ ಅಂಥೇಳಿ. ಗುಲ್ಬರ್ಗ ಮಂದಿಗೆ ಗೊತ್ತದ, ಟಾಕೀಸ್ ಅಂತೂ ಮಸ್ತ್ ಅದ. ಪಿಕ್ಚರ ಎಲ್ಲರೂ ಹೇಳತ್ತಾರೆ ಮಸ್ತ್ ಅದ. ನಂಗೆ ಫುಲ್ ಎಕ್ಸೈಟ್ಮೆಂಟ್, ಯಾವಾಗ ಹೋಗ್ಬೇಕು ಯಾವಾಗ ಹೋಗ್ಬೇಕು, ಟೈಮ್ ಸಿಕ್ಕಿಲ್ಲ. ಈಗ ಟೈಮ್ ಟೈಮ್ ಸಿಕ್ಕದ, ಈಗ ಬಂದ ಟೈಮು ಹೋಗ್ಬೇಕು. ರೆಡಿ ಆಗಿದ್ದೆವು, ನಾಷ್ಟ ಆಗ್ಯದ. ನೈನ್ ಥರ್ಟಿ ಸ್ವಲ್ಪ ಲೇಟ್ ಆಲತ್ತದ, ಇಲ್ಲೇ ಆಗ್ಯದ ನೈನ್ ಥರ್ಟಿ. ನೋಡಬೇಕು ಹೋಗೋಣ. ಹೋಗಟ್ಟಿಗೆ ಸ್ಟಾರ್ಟ್ ಆಗಿರ್ತದೆ ಮೂವಿ, ಸ್ವಲ್ಪ ಆಗಿರ್ತದೆ, ಒಂದು ಐದು ಐದು ಹತ್ತು ನಿಮಿಷ ಆಗಿರ್ತದೆ.
ಕೆಳಗೆ ಇಲ್ಲ. ಎಲ್ಲಿದ್ದೆ? ಪಿಕ್ಚರ್ ನೋಡಿ ಬಂದಿದ್ದೆವು, ಈಗ ಮನೆಗೆ ಬಂದಿದ್ದೆವು. ಫುಲ್ ಮಸ್ತ್ ಪಿಕ್ಚರ್ ಅಂತೂ ಮಸ್ತ್ ಅದ. ಇಮೋಷ್ನಲ್ ಕಾಮಿಡಿ ಎಲ್ಲ ಅದ. ಫೈಟಿಂಗ್ ಅಂತೂ ಕೇಳೇಬಾರ್ದು, ಯುದ್ಧ ಯುದ್ಧ ಅವ. ನೋಡಿದ್ರೆ ಮೈ ಝುಮ್ ಅಂತ ಫುಲ್ ಒಳಗಿಂದ ಫೀಲಿಂಗ್ ಕನೆಕ್ಟ್ ಆಗ್ತದೆ ಒಳಗಿನ ಒಳಗಿಂದನೇ. ಅಂದ್ರೆ ಭಾರಿ ಅದ ಪಿಕ್ಚರ್ ಅಂತೂ ಮಸ್ತ್ ಅದ. ನಂಗೆ ಫುಲ್ ಇಮೋಷ್ನಲ್ ಆಗಿದೆ, <laughs> ಕಾಮಿಡಿ ಇತ್ತು, ಎಲ್ಲ ಇತ್ತು, ಕನೆಕ್ಟ್ ಆಗ್ತದ ನಮ್ಗೆ ಅದು ಪಿಕ್ಚರ್ ಮೂವಿ. ಅಂದ್ರೆ ಈಗ ಈಗ ಹ್ಯಾಂಗೆ ನಮ್ಮ ಮನೆಯವರು ನಮ್ದು ಅವ್ವ ಅಪ್ಪ ಹ್ಯಾಂಗೆ ನಾವು ಕನೆಕ್ಟ್ ಇರ್ತೇವೆ, ನಮ್ಮದು ಎಲ್ಲರಿಗೆ ಮನೆಯವ್ರಿಗೆ ಹ್ಯಾಂಗೆ ಕನೆಕ್ಟ್ ಇರ್ತೇವೆ, ಹಂಗೆ ದೇವ್ರ ದೇವ್ರ ಆ ದೈವ ಅವ್ರಿಗೆ ಕನೆಕ್ಟ್ ಆಗಿ ಮಂದಿಗೆ ಕನೆಕ್ಟ್ ಪ್ರೊಟೆಕ್ಟ್ ಮಾಡ್ತಿರ್ತದೆ ಮಸ್ತ್. ಅಂದ್ರೆ ಅದು ನಮ್ದು ಅವ್ವ ಅಪ್ಪ ಹೆಂಗೆ ಇರ್ತಾರಲ್ಲ, ನಮ್ದು ಅಣ್ಣ ತಮ್ಮ ಹೆಂಗೆ ನಮ್ಗೆ ಹೆಂಗೆ ಪ್ರೀತಿ ಹೆಂಗೆ ಇರ್ತದೆ ಅವ್ರ ಮ್ಯಾಗ ಎಷ್ಟು ಇದು ಇರ್ತದಲ್ಲ, ಆ ಟೈಪ್ ಅವ್ರಿಗೆ ಅವ್ರಿಗೆ ದೈವದ ಮ್ಯಾಗ ಇರ್ತದೆ. ದೈವ ಅವ್ರ ಮ್ಯಾಗ ಇರ್ ಅವ್ರ ಮ್ಯಾಗ ಅದ ಪ್ರೊಟೆಕ್ಟ್ ಮಾಡ್ತಿರ್ತದೆ, ನನ್ನ ಜನ ಕಾಪಾಡಬೇಕು ಅಂಥೇಳಿ ಹೇಳ್ತದೆ ಬಂದು ದೈವ ದೈವ ಅವ್ರ ಮೈ ಮ್ಯಾಗ ಬಂದು ಹೇಳ್ತಿರ್ತದೆ. ಅದು ಫೀಲಿಂಗ್ ಅಂತೂ ಮಸ್ತ್, ನಂಗೆ ಹಾರ್ಟ್ ಟಚ್ ಆಯ್ತದ ಫೀಲಿಂಗ್ ಅದು. ಅವ್ರ ಮ್ಯಾಗ ಮ್ಯಾಗ ಬಂದು ಹಿಂಗೆ ಹೇಳ್ತಿರ್ತದೆ ದೈವ ಬಂದು, ನೀವು ನನ್ನ ಮಕ್ಕಳು ಕಾಪಾಡಬೇಕು, ನನ್ನ ಜವಾಬ್ದಾರಿ, ಹಿಂಗೆ ಹಿಂಗೇನೋ ಅವ್ರದ್ದು ಅರ್ಥ ಅದ ಅದ್ರೊಳಗೆ. ಅವರು ಭಾಷೆ ನಮ್ಗೇನ ತಿಳಿಯಲ್ಲ, ತಿಳಿದಿಲ್ಲ, ಬಟ್ ಅದು ಅರ್ಥ ಅದೇ ಅದ. ಅದು ಫುಲ್ ಹಾರ್ಟಿಗೆ ಟಚ್ ಆಯ್ತದ ಟಚ್ ಆಗ್ತದೆ. ಅಂದ್ರೆ ಅಂದ್ರೆ ದೇವ್ರಿಗೆ ಪಣ ದೇವ್ರಿಗೆ ಭೀ ನಮ್ಮ ಮ್ಯಾಲೆ ನಮ್ಮ ಮೇಲೆ ಎಷ್ಟು ಹಿಂಗೆ ಪ್ರೀತಿ ಇರ್ತದಲ್ಲ, ನಾವು ನಡ್ಕೊಂಡೇವಂದ್ರೆ ದೇವ್ರು ನಮ್ಗೆ ಏನರ ಕಷ್ಟ ಬರ್ತದೆ, ದೇವ್ರನ್ನು ಇಳಿದು ಬರ್ತಾನೆ ತಳಗ ಅಂಥೇಳಿ ತಿಳಿಸ್ಕೊಟ್ರು ಅವರು. ಪ್ರೊಟೆಕ್ಟ್ ಹ್ಯಾಂಗೆ ಪ್ರೊಟೆಕ್ಟ್ ಪ್ರೊಟೆಕ್ಟ್ ಮಾಡ್ತಾರೆ ಮಂದಿಗೆ ದೇವ್ರು, ಅವ್ರದ್ದು ಅವ್ರ ಜನಕ್ಕೆ ಹೆಂಗೆ ಮಾಡ್ತದೆ ಅದು ತಿಳಿಸ್ಕೊಟ್ರ ಫೋ ಮೂವಿ ಒಳಗೆ ಅಂತೂ ಮಸ್ತ್ ಅದ, ಭಾರಿ ಅದ. ಅದು ಫೀಲಿಂಗ್ ಅಂತೂ ನಂಗರೆ ಹಾರ್ಟಿಗೆ ಟಚ್ ಆಯಿತು. ಮದರ್ ಫೀಲಿಂಗ್ ಅವ್ರದ್ದು ತಾಯಿ ಹೋದ ಬಳಿಕ ಅದು ಒಂದು ಅದು ಒಂದು ಭಾರಿ ಅದ ಫೀಲಿಂಗ, ಮಸ್ತ್ ಅದ ಅಂತೂ. ಭಾರಿ ಮೈ ಜುಮ್ ಅಂತದ ಅದು ಫೀಲಿಂಗ್. ಅದು ಹೇಳೋಕ್ಕಾಗಲೇ ಅದು ಫೀಲಿಂಗ್ ಅದು ಹೆಂಗದಂತ ಪಿಕ್ಚರ್ ನೋಡಿದ್ರೆ ಮಸ್ತ್ ಗೊತ್ತಾಗ್ತದ. ನಾವಂತೂ ಎಂಜಾಯ್ ಮಾಡಿದೆವು. ಎಂಜಾಯ್ನು ಫುಲ್ ಹಾರ್ಟ್ ಎಂಜಾಯ್ ಮಾಡ್ತೇವೆ ನಾವು. ಇಲ್ಲ ಹೊರಗಿನವ್ರು ಫುಲ್ ಫುಲ್ ಹಿಂಗೆ ಗಪ್ಪೆ ಕೂತ್ಬಿಡ್ತೇವೆ, ಗಪ್ ಗಪ್ ಸುಮ್ ಗಪ್ಪೆ ಫುಲ್ ದಿಗ್ಭ್ರಮೆ ಆಗಿಬಿಟ್ಟಿರ್ತದೆ. ನೋಡ್ಕೊತ ಫುಲ್ ಬಾಡಿ ಫುಲ್ ತಣ್ಣಗಾಗಿ ಸುಮ್ ಕೂತ್ಬಿಡ್ತದೆ. ಹಾರ್ಟಿಗೆ ಫುಲ್ ಎಂಜಾಯ್. ಇವತ್ತು ಭಾರಿ ಫೀಲಿಂಗ್ ಫೀಲಿಂಗ್ ಆ ಥರ ಫೀಲಿಂಗ್ ಆದದು ಪಿಕ್ಚರ್ ಒಳಗೆ. ಮಸ್ತ್ ಅದ ಪಿಕ್ಚರ್ ಅಂತೂ, ಭಾರಿ ಅದ. ರಿಷಬ್ ಶೆಟ್ಟಿ ಸರ್ ಫುಲ್ ಮಸ್ತ್ ಮಾಡ್ರ ಪಿಕ್ಚರ್ ಅಂತೂ. ಬೆಳೀತಾರೆ ಅವರು. ಅವ್ರ ಬಳಿ ಏನೋ ದೈವ ಶಕ್ತಿ ಅವ್ರ ಬಳಿ ಅದ. ಹಿಂಗೆ ಈಗ ಯಾರೇ ಜನ್ಮ ತಾಳಿದ್ರೆ ಅವ್ರಿಗೆ ಏನರೇ ಅದು ಇರ್ತದೆ, ಅವ್ರ ಬಳಿ ಪವರ್ ಅದ ಅವ್ರ ಬಳಿ. ಅದಕ್ಕೆ ಅವ್ರು ಅಷ್ಟು ಮಾ ಅದು ದೇವರ ಆಶೀರ್ವಾದ ಅವ್ರ ಮ್ಯಾಗದ. ಅದಕ್ಕೆ ಅವ್ರು ಇಷ್ಟು ಮುಂದೆ ಹೊಂಟ್ರ, ಮಾಡ್ಯಾರ, ಹೆಸರು ಗಳಿಸ್ಲತ್ತಾರ. ಇಷ್ಟು ಮಸ್ತ್ ಅದ ಅವ್ರದ್ದು. ಅವರು ಅವ್ರಿಗೆ ಅದ ಅವ್ರ ಬಳಿ ಏನರ ಪವರ್ ಅದ ಅವ್ರ ಬಳಿ. ಆ್ಯಕ್ಟಿಂಗು ಅದು ಭಾರಿ ಅದ ಅವ್ರದ್ದಂತೂ, ಭಾರಿ ಅದ ಅವ್ರದ್ದು. ಮತ್ತು ಅವರು ಅಷ್ಟು ದೂರ ಕಾಡ್ನಾಗ ಹೋಗಿ ಇದ್ದು, ಫ್ಯಾಮ್ಲಿ ಸಂಗಟ ಎಲ್ಲರಿಗೆ ತೊಗೊಂಡು ಹೋಗಿ ಕಷ್ಟಪಟ್ರು ಅವರು. ನೆಟ್ವರ್ಕ್ ಬರಲ್ಲ ಜಾಗಿಗೆ ಹೋಗಿ ಹರ ಅವರು. ಬಟ್ ಅವರಿಗೆ ಅಟ್ಟು ಯಾ ಅದು ಮಾಡಿದ್ಕೆ, ಅವರು ಕಷ್ಟಪಟ್ಟಿದ್ಕೆ ಅವ್ರ ಪ್ರತಿಫಲ ಸಿಗ್ಲತ್ತದ ಈಗ ಅವರಿಗೆ. ಹೆಸರು ಭೀ ಸಿಗ್ಲತ್ತದ ಎಲ್ಲ, ದುಡ್ಡು ಭೀ ಗಳಿಸುತ್ತಾರೆ, ಹೆಸರು ಭೀ ಸಿಗ್ಲತ್ತದ, ನೇಮ್ ಫೇಮ್ ಎಲ್ಲ ಅದು ಆಲತ್ತದ ಅವರಿಗೆ. ಮತ್ತು ಆಗ್ಬೇಕು ಅವ್ರಿಗೆ. ಆ ಆ ತಕ್ಕ ಅವ್ರದ್ದು ಅವ್ರು ಅವ್ರು ಎಫರ್ಟ್ ಹಾಕಿದ ತಕ್ಕಂಗೆ ಅವ್ರಿಗೆ ಸಿಗ್ಲತ್ತದ ಅದು. ಮತ್ತು ಆಲ್ತು ಫಾಲ್ತು ಪಿಕ್ಚರ್, ಅಂಥವು ಇಂಥವು ಪಿಕ್ಚರ್ ನೋಡಿ ರೊಕ್ಕ ಹಾಕ್ತಾರೆ ಟಾಕೀಸ್ ಒಳಗೆ. ಇಂಥ ಪಿಕ್ಚರ್ ಒಳಗೆ ಇಂಥ ಪಿಕ್ಚರ್ ಮಾಡ್ರೆ ಅವ್ರು ಕಷ್ಟಪಟ್ರ ಅಂತ ಅವ್ರಿಗೆ ಸಿಗಬೇಕೇ, ಅದು ಸಿಗಬೇಕೇ. ಮತ್ತು ಬೇರೆ ಪಿಕ್ಚರ್ ಪಿಕ್ಚರ್ ಅಂಥವು ಇಂಥವು ಪಿಕ್ಚರ್ ಹಾಕ್ತಾರಲ್ಲ ಮಂದಿ, ರೊಕ್ಕ ದುಡ್ಡು ಕೊಟ್ಟು ಅಷ್ಟು ಅಷ್ಟು ಟಿಕೆಟ್ ಕೊಟ್ಟು ಹೋಗಿ ನೋಡ್ತಾರೆ. ಇಂಥ ಪಿಕ್ಚರ್ ಮಾಡಿದ್ರೆ ಏನು ಏನು ಪ್ರಾಬ್ಲಮ್? ಅದೇನು ಏನಾಗಲ್ಲದು. ನೋಡ್ಬೋದು, ಟಾಕೀಸ್ಗೆ ಹೋಗಿ ನೋಡಬೇಕು ಪಿಕ್ಚರ. ಅಂಥ ಇಂಥ ಪಿಕ್ಚರಿಗೆ ರೊಕ್ಕ ಹಾಕ್ತಾರೆ ಅಂದ ಬಳಿಕ ಮತ್ತು ಇಂಥ ಪಿಕ್ಚರ್ ಮತ್ತು ಅವರಿಗೆ ಸಿಗಬೇಕದು. ಭಾಳ ಗಳಿಸುತ್ತೆ, ಭಾಳ ಗಳಿಸುತ್ತೆ ಕಾಂತಾರ ಅಂತ ಹೇಳ್ತಾರೆ ಎಲ್ಲರೂ. ಮತ್ತು ಅವರು ಅದು ಕಷ್ಟಪಟ್ರೆ ಅವರು ಅರ್ಹತೆ ಅದ ಅದು ಅವರಿಗೆ. ಅಂಥವು ಇಂಥ ಪಿಕ್ಚರ್ಗಳು ಪಿಕ್ಚರ್ಗಳು ಅವು ಇವು ಪಿಕ್ಚರ್ಗಳು ಮಂದಿ ಹೋಗಿ ನೋಡ್ತಾರೆ, ರೊಕ್ಕ ಹಾಕ್ತಾರೆ ಅಂದ್ಮ್ಯಾಗ ಇಷ್ಟು ಭಾರಿ ಪಿಕ್ಚರ್ ಅದ ಅಂದ್ಮ್ಯಾಗ ನೋಡಬಾರ್ದು? ನೋಡಬೇಕು. ಮಸ್ತ್ ಅದ ಪಿಕ್ಚರ್ ಅಂತೂ, ಭಾರಿ ಅದ. ಫುಲ್ ಎಮೋಷ್ನಲ್ ಆಗ್ಬಿಟ್ಟಿದ್ದು, heart full full body full ತಂಪಾಗಿ ಬಿಟ್ಟಿರ್ತದ. ಹಾರ್ಟ್ ಫುಲ್ ಎಂಜಾಯ್, ಫುಲ್ ಮಸ್ತ್ ಪಿಕ್ಚರ್ ಅಂತೂ ಭಾರಿ ಅದ.